ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಿಮ್ಮೆಲ್ಲರಿಗೂ ಆಯುಧ ಪೂಜೆಯ ಶುಭಾಶಯಗಳು. ಇವತ್ತು ಆಕ್ಚುಲಿ ನಾವು ಪೂಜೆ ಮಾಡಿಲ್ಲ, ಯಾಕಂದ್ರೆ ಸ್ವಲ್ಪ ಯಾಕೋ ಬೇಜಾರು ಮನೆಯವ್ರಿಗೆ ಅಂತ ಅಂದ್ಬಿಟ್ಟು ಮಾಡಿಲ್ಲ. ಸಿಂಪಲ್ ಆಗಿ ಪೂಜೆ ಮಾಡ್ಕೊಂಡು ಬಂದೆ. ಬಂದು ಕಿಚನ್ ಎಲ್ಲ ಕ್ಲೀನ್ ಮಾಡಿ ಇವಾಗ ಸಾಂಬಾರು ಮತ್ತೆ ಪಲಾವ್ ಮಾಡಿದ್ದೆ ಬೆಳಗ್ಗೆ, ಅದನ್ನೆಲ್ಲ ಬಿಸಿ ಮಾಡಿ ಅಜ್ಜಿಗೆಲ್ಲ ಊಟ ಕೊಟ್ಬಿಟ್ಟು ಮಕ್ಕಳು ಹೊರಗಡೆ ಹೋಗೋಣ ಬಾ ಬಾ ಅಂತಿದ್ರು ಅವ್ರಪ್ಪಂಗೆ. ಸರಿ ಅಂತ ಅಂದ್ಬಿಟ್ಟು ಇವಾಗ ಹೊರಗಡೆ ಹೋಗ್ತಾ ಇದೀವಿ. ಬನ್ನಿ ಹೊರಗಡೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಇವತ್ತು ಹೆಂಗಿರುತ್ತೆ ಇವತ್ತಿನ ದಿನ ಅಂತ ತೋರಿಸ್ತೀನಿ. ಸಿಂಪಲ್ಲು, ಮಕ್ಕಳಿಗೆ ಏನಿಷ್ಟ ಆಗುತ್ತೋ ಅದನ್ನ ಕೊಡಿಸಿ ತಿನ್ನಿಸಿ ಕರ್ಕೊಂಡ್ ಬರೋದು. ಕಿಚನ್ ಪೂರ್ತಿ ಕ್ಲೀನ್ ಆಗಿದೆ, ತೋರಿಸ್ತೀನಿ ಒಂದು ನಿಮಿಷ.
ಪಿನ್ ಇಲ್ಲ ಅಲ್ಲಿ.
ನೀನ್ ಯಾಕೆ ತೆಗಿಯಕ್ ಹೋದೆ? ನೀನ್ ಏನ್ ಮಾಡ್ತೀಯ ಅದನ್ನ?
ಒಂದ್ ಸೇಫ್ ಆಗಿ ತೆಗ್ದೆಪ್ಪ.
ನಾನೇ ನೋಡಿದೆ, ನೋಡ್ಕೊಂಡು ಚೆಕ್ ಮಾಡ್ಕೊಂಡು ಬಂದೆ.
ನಾನು ನೋಡಿದೆ, ಅಲ್ಲಿ ಇತ್ತು ಒಳಗಡೆ.
ಮತ್ತೆ ಇವಾಗ ಇದು ಬೇರೆ ತರ್ಬೇಕೀಗ, ಅದೆಲ್ಲೋಯ್ತು ಅಂತ ಗೊತ್ತಿಲ್ಲ. ನೋಡಲ್ಲಿ ಅಪ್ಪ ಅಲ್ಲ ಇದ್ ಮಾಡ್ತೈತೆ, ಆರನ್ ಮಾಡ್ತೈತೆ. ಶಿಫ್ಟ್ ಮಾಡಬೇಕಾದ್ರೆ ಟೈಲರಿಂಗ್ ಮಿಷಿನ್ ಏನಾಗಿತ್ತೋ ಗೊತ್ತಿಲ್ಲ, ಸ್ಟಿಚಸ್ಸೇ ಬರ್ತಾ ಇಲ್ಲ. ಚಿಕ್ಕ ಪುಟ್ಟದು ಹೊಲಿಗೆ ಬಿಟ್ಟಿರೋದಕ್ಕೆಲ್ಲ ಬೇರೆ ಕಡೆ ತೊಗೊಂಡೋಗಿ ಅಭ್ಯಾಸನೇ ಇಲ್ಲ. ಹಂಗಾಗಿ ರೆಡಿ ಮಾಡಿಸ್ಕೊಂಬಂದ್ಬಿಡೋಣ ಅಂತ ರಾತ್ರಿ ಇದನ್ನು ರೆಡಿ ಮಾಡಿಸ್ಕೊಂಬಂದು ಇಲ್ಲೇ ಇಟ್ಟಿದ್ದೀನಿ. ಹಂಗಾಗಿ ಮಕ್ಕಳು ತುಂಬ ಹಠ ಮಾಡ್ತಿದ್ರು ಅಂತ ಅಂದ್ಬಿಟ್ಟು, ಅಂದರೆ ಬಾರಪ್ಪ ಸುಮ್ಮನೆ ಬೇಜಾರಾಗಬೇಡ, ಒಂದು ರೌಂಡ್ ಹಾಕೊಂಬರೋಣ ಅಂತ ಅಂತ ಇದ್ರು ಅಂತ ಅಂದ್ಬಿಟ್ಟು ಅವರಪ್ಪ ಬನ್ನಿ ಹೊರಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ. ಮಮ್ಮ ಎಲ್ಲ ಹೋಗ್ತಾ ಇದೀವಿ. ಎಲ್ಲ ಹೋಗ್ತಾ ಇದೀವಿ ಮಮ್ಮ?
ಹೋಟೆಲ್.
ಯಾಕೆ ಬೆಳಗ್ಗೆಯಿಂದ ಬೇಜಾರಾಗಿದ್ರಲ್ಲ?
ಸುಮ್ನೆ ನೀನ್ ಒಬ್ಳು ಬೇಜಾರಾದ್ರೆ ಎಲ್ಲಾರು ಬೇಜಾರಾಯ್ತಿ ಮನೇಲಿ. ಏನ್ರ ಮಾತಾಡಕ್ ಹೊರ್ಟಿದ್ದೀನಿ.
ಇವಾಗ ಯಾವ ಹೋಟ್ಲಿಗೆ ಹೋಗ್ತಾ ಇದೀವಿ?
ಹೋಯ್ತಾ ಇರೋದು ಯಾವ ಹೋಟ್ಲು ಒಳ್ಳೆ ಹೋಟ್ಲ್ ಸಿಗುತ್ತೆ ಹೋಯ್ತಾ ಇರೋದು ಅಷ್ಟೇ. ಯಾವ ಹೋಟ್ಲು ಸಿಗುತ್ತೆ?
ಇವತ್ತು ದೇವಸ್ಥಾನಕ್ಕೆ ಹೋಗ್ಬೇಕಾಯ್ತಾನೆ, ಯಾಕೆ ಹೋಗಿಲ್ಲ? ಇವತ್ತು ಪೂರ್ತಿ ದಿನ ಕೆಲಸ ಮಾಡ್ಬೇಕು ಅನ್ಕೊಂಡಿದ್ರಿ ತಾನೇ?
ಹೌದು.
ಅದನ್ನ ಹೇಳಿ, ಅದನ್ನ ಹೇಳಿ ಎಲ್ಲ ಮರ್ತೋಗ್ಬಿಡ್ತಾ? ಅಯ್ಯಯ್ಯ
ಏನಿಲ್ಲ.
ಹೇಳಿ ಬಲ್ವಾ.
ಸ್ಯಾಟರ್ಡೆ ಫುಲ್ ಕೆಲಸ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ.
ಹಾ,
ಹುಡುಗರು ನಾಳೆ ಮಾಡೋಣ ಅಂದ್ರು.
ಅದಕ್ಕೆ ರಜಾ ಕೊಟ್ಬಿಟ್ರಾ?
ರಜಾ ಕೊಟ್ರು.
ಇವತ್ತು ದಿನ 6 ಗಂಟೆಗೆ ಸ್ಟಾರ್ಟ್ ಆಯಿತು. 6 ಗಂಟೆಗೆ ಯಾಕೋ ನೀರೇ ಇದಾಗ್ತಾ ಇಲ್ಲ, ಆಟೋಮೆಟಿಕ್ ಹಾಕಿಸಿದ್ವಲ್ಲ ಅದು ರನ್ನೇ ಆಗ್ತಾ ಇಲ್ಲ. ಏನಾಗಿದೆ ನೋಡಿ ಅಂತ ಹೇಳಿದ್ರೆ ಮನೆಯವ್ರಿಗೆ ಸಖತ್ತು ರಾತ್ರಿ ನಿದ್ದೆ ಬಂದಿಲ್ಲ ಅಂತ ಅಂದ್ಬಿಟ್ಟು ಮಾರ್ನಿಂಗು ನಿದ್ದೆ ಮಾಡ್ಬಿಟ್ಟಿದ್ರು. ತಮ್ಮ ಬೇರೆ ಪೂಜೆಗೆ ಹೇಳ್ಬಿಟ್ಟು ಬಂದಿದ್ನ, ಅಲ್ಲಿ ಹೋಗಕ್ ಆಗ್ತಾ ಇಲ್ವಲ್ಲ ಅಂತನೋ ಏನೋ ಗೊತ್ತಿಲ್ಲ, ಸಖತ್ ಅಳು ಬಂದ್ಬಿಡ್ತು ಬೆಳಗ್ಗೆನೆ ನಂಗೆ. ಟೈಮ್ ಆಗ್ತಾ ಇದೆ, ಯಾರು ಹೆಲ್ಪ್ ಮಾಡ್ತಾ ಇಲ್ಲ ನನಗೆ ಅಂತ ಅಂದ್ಬಿಟ್ಟು ಸುಮ್ಮನೆ ಹತ್ಬಿಟ್ಟೆ. ಹಂಗಾಗಿ ನೀನ್ ಬೇಜಾರ್ ಮಾಡ್ಕೊಂಡ್ರೆ ಮನೆಯೆಲ್ಲ ಅದೇ ಮೂಡಾಗುತ್ತೆ ಅಂತ ನೀನೇ ಹೇಳ್ತೀಯಾ, ಹೆಂಗಿರುತ್ತೆ ಬೆಳಿಗ್ಗೆ ಹೊತ್ತು ಅದೇ ಕಂಟಿನ್ಯೂ ಆಗುತ್ತೆ ಅಂತ, ಮತ್ತೆ ನೀನೇ ಅದೇ ಮಾಡ್ತೀಯಾ ಅಂತ ಹೇಳ್ತಾ ಇದ್ರು. ಇಲ್ಲಿ ಸ್ವಾತಿ ಹೋಟ್ಲಿಗೆ ಬಂದ್ವಿ, ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ ಫುಡ್ಡು. ಹಂಗಾಗಿ ಫುಡ್ ತಿನ್ಕೊಂಡು ಸ್ವಲ್ಪ ಮೆಡಿಕಲ್ ಶಾಪಲ್ಲಿ ಅಂತಂದ್ರೆ ಮೆಡ್ ಪ್ಲಸ್ ಅಲ್ಲಿ ಇದೆಲ್ಲ ಆರ್ಪಿಕ್ ಎಲ್ಲ ಬೇಕಿತ್ತಲ್ಲ, ಅದೆಲ್ಲ ತಗೊಂಡು ಹಂಗೇನೆ ಹೋಗೋಣ ಅಂತ ಅಂದ್ಬಿಟ್ಟು ಊಟ ಮುಗಿಸ್ಕೊಂಡು ಇಲ್ಲಿ ಬಂದ ನಂತರ ನನಗಂತೂ ಇದು ಬೇಬಿ ಕಾರ್ನು, ನಾವೊಂದ್ಸಲ ಬೆಳೆದಿದ್ವಿ ಬೇಬಿ ಕಾರ್ನು, ಅದು ಸಖತ್ತಾಗಿರುತ್ತೆ ಅದ್ರಲ್ಲಿ ರೆಸಿಪಿಗಳು. ಹಂಗಾಗಿ ಅದು ಇಷ್ಟ ಆಗುತ್ತೆ ಯಾವಾಗ್ಲೂ ಹೋಟೆಲ್ಗೆ ಹೋದಾಗ, ಅದನ್ನು ತಗೊಂಡೆ ನಾನು. ಆಮೇಲೆ ಇದು ವೆಜಿಟೇಬಲ್ ಬಿರಿಯಾನಿ ನಂಗೆ ಏನೇನು ಇಷ್ಟ ಅದನ್ನ ತಗೊಂಡೆ. ಮೆಡ್ ಪ್ಲಸ್ ಅಲ್ಲಿ ನಿಮ್ಗೆ ಗೊತ್ತಲ್ಲ ನಮ್ದು ಇದಿದೆ ಅಂತ, ಹಂಗಾಗಿ ಅಲ್ಲೋಗಿ ಸ್ವಲ್ಪ ಏನೇನು ಬೇಕು ನೋಡ್ಕೊಂಡು ಒಂದು ಮಾಯ್ಶ್ಚರೈಸರ್ ಎಲ್ಲ ಬೇಕಿತ್ತು, ಅದೆಲ್ಲ ತಗೊಂಡು ಇವಾಗ ಆಮೇಲೆ ಮಕ್ಕಳಿಗೆ ಬಿಸ್ಕೆಟ್ ಇಷ್ಟ ಇಲ್ಲಿ, ಬಿಸ್ಕೆಟ್ನ ತಗೊಳ್ಳೋಣ. ಇವತ್ತು ಆರ್ಡರ್ ಮಾಡಿದ್ರೆ ಇನ್ನು 1 ವೀಕ್ ಆಗುತ್ತೆ ಮೇಡಮ್, ಅವತ್ತು ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಬಿಸ್ಕೆಟು ಸಿಗ್ಲಿಲ್ಲ, ಸರಿ ಅಂತ ಅಂದ್ಬಿಟ್ಟು ಕೇಳ್ಕೊಂಡು ಬಂದೆ. ಕಂಪ್ನಿ ಸ್ಟಾರ್ಟ್ ಆಗಿ 18 ವರ್ಷ ಆಗಿರ್ಬೋದು. ಈ ಟೈಮ್ ಇದೇ ಒಂದು ಫಸ್ಟ್ ಟೈಮ್ ಅನ್ಸುತ್ತೆ ನಾವು ಆಯುಧ ಪೂಜೆನ ಸ್ಕಿಪ್ ಮಾಡಿರೋದು. ಅದಕ್ಕೆ ಅಳು ಬಂತು ಅಥವಾ ತಮ್ಮ ಅಕ್ಕ ಪೂಜೆ ಕರ್ದಿದ್ನಲ್ಲ ಅದಕ್ಕೆ ಹೋಗ್ತಾ ಇಲ್ಲ ಅನ್ನೋ ನನ್ಗೆ ಎಲ್ಲ ರಶ್ ಆಗೋಯ್ತೋ ಗೊತ್ತಿಲ್ಲ, ಕೋಪ ಅಳು ಎಲ್ಲ ಒಟ್ಟೊಟ್ಟಿಗೆ ಬಂದ್ಬಿಟ್ಟಿತ್ತು ಬೆಳಗ್ಗೆನೆ. ಹಂಗಾಗಿ ಅದೆಲ್ಲ ಆದ್ಮೇಲೆ ಊಟ ಎಲ್ಲ ಮುಗಿಸ್ಕೊಂಡ್ ಬಂದ್ವಲ್ಲ, ನೈಟು ಚಪಾತಿ ಎಲ್ಲ ಮಾಡ್ಕೊಂಡಿದ್ದೆ. ಇವಾಗ ಮಾರ್ನಿಂಗು ಬೆಳಗ್ಗೆನೆ 6 ಗಂಟೆಗೆ ಕೆಲಸ ಹೋಗ್ಬೇಕಾಯ್ತು. ಯಾಕೆಂದ್ರೆ ನಿನ್ನೆ ಎಲ್ಲರಿಗೂ ರಜೆ ಕೊಟ್ಟಿದ್ರಲ್ಲ ಮನೆಯವರು, ಕೆಲಸ ಜಾಸ್ತಿನೇ ಇತ್ತು. ಹಂಗಾಗಿ ದೀಪಾವಳಿಗೆ ಪೂಜೆ ಮಾಡೋಣ ಅಂತ ಇದನ್ನೆಲ್ಲ ಗಾಡಿ ಎಲ್ಲ ದೀಪಾವಳಿಗೆ ಮಾಡೋಣ ಅಂತ ಅಂದ್ಬಿಟ್ಟು ಯಾವುದೇ ಗಾಡಿಗೆ ನಾವು ಪೂಜೆ ಮಾಡ್ಲಿಲ್ಲ. ಯಾಕೋ ಒಂಥರ ಬೇಜಾರು, ನಮ್ಮ ಮಾವ ಹೋಗಿರೋದು ಅದನ್ನ ಮರೆಯೋದಕ್ಕೆ ಆಗ್ತಾ ಇಲ್ವಲ್ಲ, ಹಂಗಾಗಿ ಸ್ವಲ್ಪ ದೀಪಾವಳಿಗೆ ಮಾಡೋಣ ಅಂತ ಅಂದ್ಬಿಟ್ಟು. ಆಮೇಲೆ ಈ ವರ್ಷ ಎಲ್ಲೂ ಕೂಡ ಹೋಗ್ತಾನೂ ಇಲ್ಲ ನಾವು. ಇವಾಗ ಸ್ವಲ್ಪ ನೆಲ್ಲಿಕಾಯಿ ಜ್ಯೂಸ್ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು 3 ಜನಕ್ಕೆ, ಒಬ್ರಾದ್ಮೇಲೆ ಒಬ್ರು ಇದ್ ಬರ್ತಾ ಇದ್ರು, ಹಂಗಾಗಿ ಎಲ್ಲರಿಗೂ ಕೂಡ ಇವತ್ತು ನೆಲ್ಲಿಕಾಯಿ ಇದನ್ನೇ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಆಮೇಲೆ ಸ್ವಲ್ಪ ಕಾಫಿ ಕೊಟ್ಬಿಡಮ್ಮ, ನಾನು ಹೋಗ್ತೀನಿ ಕೆಲ್ಸಕ್ಕೆ, ಇವತ್ತೇನು ಟಿಫನ್ ಮಾಡಬೇಡ, ಹೊರಗಡೆ ತರ್ಸ್ಕೊಂಡ್ಬಿಡು ಅಂದ್ರು. ಹೊರಗಡೆನೂ ಬೇಡ ಏನು ಬೇಡ, ಏನ್ ಬೇಕು ಹೇಳಿ ನಾನೇ ಮನೇಲೆ ಮಾಡ್ತೀನಿ, ನಿನ್ನೆ ತಾನೇ ಹೊರಗಡೆ ತಿಂದಿದೀವಿ, ಹಂಗೆಲ್ಲ ಪ್ರತಿದಿನಾನು ತಿಂದ್ರೆ ಸರಿ ಹೋಗಲ್ಲ ಅಂತ. 365 ದಿನ ಜ್ಯೂಸು ಅದು ಇದು ಅಡ್ಗೆ ಅಂತಾನೆ ಇರ್ತೀಯಲ್ಲ ನೀನು, ಏನ್ ಬೇಡ ಇವತ್ತು ಅಂತ ಅಂದ್ರು. ಸರಿ ಸರಿ ಆಯ್ತು ಅಂತ ಅಂದ್ಬಿಟ್ಟು ಇವಾಗ 2 ಆಪ್ಷನ್ ಇತ್ತು. ಒಂದು ಸಾಸಿವೆದು ಅನ್ನ ಮಾಡ್ತೀವಲ್ವಾ, ಸಾಸಿವೆ ಮತ್ತೆ ತೆಂಗಿನಕಾಯಿ ಜೀರಿಗೆ ಎಲ್ಲ ರುಬ್ಬಿ ಮಾಡ್ತೀವಲ್ಲ ಆ ಚಿತ್ರಾನ್ನ ಮಾಡೋಣ ಅಂತ. ಇನ್ನೊಂದು ಲೆಮನ್ ರೈಸ್ ಮಾಡೋಣ ಅಂತ ಮಕ್ಳು ಕೇಳಿದೆ, ಅಮ್ಮ ಲೆಮನ್ ರೈಸೇ ಮಾಡು ಅಂದ್ರು. ಸರಿ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಇಷ್ಟ ಮನೇಲಿ, ಹಂಗಾಗಿ ಅದನ್ನ ಮಾಡಿ ಚಟ್ನಿ ಮಾಡೋಣ ಅಂತ ಅನ್ಕೊಂಡೆ. ಮಧ್ಯಾಹ್ನಕ್ಕೆ ಚಪಾತಿ ಮಾಡ್ಬಿಟ್ಟು ಸೀಮೆ ಬದನೆಕಾಯಿ ಇದೆ ಅದ್ರದ್ದು ಗೊಜ್ಜು ಮಾಡೋಣ, ತುಂಬಾ ಚೆನ್ನಾಗಿರುತ್ತಲ್ವಾ, ಹಂಗಾಗಿ ಅದನ್ನ ಅನ್ಕೊಂಡು ಪ್ಲಾನ್ ಮಾಡ್ಕೊಂಡು ಪಕ್ಕದಲ್ಲೆಲ್ಲ ಇಟ್ಕೊಂಡಿದ್ದೀನಿ. ಮೊದಲು ಕಾಫಿ ಎಲ್ಲ ಮಾಡ್ಕೊಟ್ಬಿಟ್ಟು ಇವಾಗ ಕಿಚನ್ ಎಲ್ಲ ಮತ್ತೆ ಕ್ಲೀನ್ ಮಾಡ್ಬಿಟ್ಟು ಸ್ವಲ್ಪ ಡಾಗಿಗೆ ಇದೆಲ್ಲ ಇತ್ತು, ನಿನ್ನೆ ಸಾಂಬಾರೆಲ್ಲ ಇತ್ತಲ್ವಾ, ಚೆನ್ನಾಗಿತ್ತು. ಅಡ್ಲೆಕಾಯ್ದು ಸ್ವಲ್ಪ ಅದನ್ನೆಲ್ಲ ಇದು ಮಾಡ್ಬಿಟ್ಟು ಎಲ್ಲ ತೊಳೆಯೋದಕ್ಕೆ ಹಾಕೋಣ. ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ ಇವತ್ತು ಸೂರ್ಯ ನೋಡಿ, ನಮ್ಮ ಇದರಿಂದ ಹೆಂಗ್ ಕಾಣಿಸ್ತಾ ಐತೆ. ಈ ನಮ್ಮ ವಿಂಡೋ ಇಂದ, ಅಂದ್ರೆ ನಮ್ಮ ಅಡ್ಗೆ ಮನೆ ವಿಂಡೋ ಇದು, ಇದರಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಅವಾಗ ತಾನೇ ಬರ್ತಾ ಇರೋ ತರ. ಇವಾಗ ಒಂದು 6:15 ಆಗಿರ್ಬೋದು ಅನ್ಸುತ್ತೆ. ಹಂಗಾಗಿ ಇವತ್ತಿನ ದಿನ ತುಂಬಾ ಚೆನ್ನಾಗಿ ಸ್ಟಾರ್ಟ್ ಆಯ್ತು. ಅದಾದ್ಮೇಲೆ ಒಬ್ರಿಗೆ ಅಂತ ಜ್ಯೂಸ್ ಮಾಡಿದೆ. ಆಮೇಲೆ ಚಂದನು ಕೂಡ ಎದ್ ಬಂದ. ಸರಿ ಅಂತ ಅನ್ಬಿಟ್ಟು ಎಲ್ಲಾರ್ಗು ಒಂದೊಂದ್ ಲೋಟ ಅಂತ ಅನ್ಬಿಟ್ಟು ಇವತ್ತು ನೆಲ್ಲಿಕಾಯ್ದೇನೆ ಜ್ಯೂಸ್ನ ಮಾಡ್ಬಿಟ್ಟೆ. ಇವತ್ತು ಇದನ್ನ ತರಬೇಕು, ಬೂದುಗುಂಬಳಕಾಯಿ ಜ್ಯೂಸು ನಾಳೆ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಹೋಗಿ ತಗೊಂಡ್ಬರ್ಬೇಕು ತರಕಾರಿ ಅದನ್ನೆಲ್ಲ. ಸೊಪ್ಪಿನ ರೇಟ್ ಅಂತೂ ತುಂಬಾನೇ ಜಾಸ್ತಿ, 50 ರೂಪಾಯಿ ಕಟ್ಟಾಗ್ಬಿಟ್ಟಿದೆ. ಹಂಗಾಗಿ ಇವಾಗ ಗುರುವಾರ ಆಗಿರೋದ್ರಿಂದ ಇವತ್ತು ಇದೆಲ್ಲ ಮಾಡಿದೆ, ಪೂಜೆ ಎಲ್ಲ ಮಾಡ್ಬಿಟ್ಟು ಇವಾಗ ರೈಸ್ನ ಮಿಕ್ಸ್ ಮಾಡಿ 8:30 ಆಯ್ತಲ್ವಾ, ಹಂಗಾಗಿ ಮನೆಯವ್ರು ಫೋನ್ ಮಾಡಿದೆ, ಟಿಫನ್ ರೆಡಿ ಇದೆ ಅಂತ, ಕೊಟ್ಟು ಕಳಿಸ್ಬಿಡಮ್ಮ ಅಂತ ಅಂದ್ರು. ಸರಿ ಅಂತ ಅಂದ್ಬಿಟ್ಟು ಮಿಕ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಒಂದು ಇದನ್ನ ತಗೊಂಡು ಮಿಕ್ಸ್ ಮಾಡಿ ಅದ್ರ ಜೊತೆಗೆ ಕೊಡ್ತೀನಿ. ಸೌತೆಕಾಯಿ ಇದೆ, ಸೌತೆಕಾಯಿ ಹಾಕಿ ಕೊಟ್ರೆ ಆಯ್ತು ಅಂತ ಅಂದ್ಬಿಟ್ಟು ಮಿಕ್ಸ್ ಮಾಡ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಾಗಿತ್ತು ಇವತ್ತಿನ ದಿನ. ಧ್ರುವ ಏನೋ 30 ಡೇಸ್ ಚಾಲೆಂಜ್ನ ತಗೊಂಡಿದ್ದಾನೆ. ಹಂಗಾಗಿ ನನ್ಗೆ ಟಿಫನ್ ಬೇಡ ಅಮ್ಮ ಅಂತ ಹೇಳ್ತಾ ಇದ್ದ. ಸುಮ್ನೆ ತಿನ್ನು ಧ್ರುವ, ಅದೆಲ್ಲ ಆಗಲ್ಲ ಅಂತ ಹೇಳ್ತಾ ಇದ್ದೆ. ಸರಿ ಅಂತ ಅಂದ್ಬಿಟ್ಟು ನಿನ್ನೆ ಬ್ಯಾಡ್ಮಿಂಟನ್ಗೆ ಹೋಗಿದ್ದಲ್ವಾ, ಬಾಡಿ ಎಲ್ಲ ಪೇನ್ ಆಗ್ತಾ ಇದೆ ಅಂತ ಅಂದ. ಸರಿ ಆಯ್ತು, ಗಸಗಸೆ ಪಾಯಸ ಮಾಡ್ಕೊಡ್ತೀನಿ ಮಧ್ಯಾಹ್ನಕ್ಕೆ. ಇವಾಗ ಸ್ವಲ್ಪ ಟಿಫನ್ ಎಲ್ಲ ತಿಂದು ಸ್ವಲ್ಪ ಬನಾನಾ ಎಲ್ಲ ಇದೆ, ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ತಿನ್ನಪ್ಪ ಅಂತ ಹೇಳ್ದೆ. ಸರಿ ಅಂತ ಅಂದ್ಬಿಟ್ಟು ಇವಾಗ ಒಂದು ಎಷ್ಟೇ ದೊಡ್ಡ ಕಿಚನ್ ಆದ್ರೂನು ನನಗಂತೂ ಪಾತ್ರೆ ಇಟ್ಕೊಳ್ಳೋಕೆ ಜಾಗನೇ ಸಾಲಲ್ಲ ಅನ್ನೋ ತರ ಒಂದೊಂದ್ಸಲಿ ನನ್ ಅನ್ಸ್ತಾ ಇರುತ್ತೆ. ಹಂಗಾಗಿ ಚಂದು ಪಕ್ಕದಲ್ಲೇ ನಿಂತ್ಕೊಂಡು ಹೇಳ್ತಾ ಇದ್ದ. ಕೇಳ್ತಾ ಇದ್ರಿ ಮಕ್ಳು ಹೆಂಗಿದ್ದಾರೆ, ಅಜ್ಜಿ ಹೆಂಗಿದ್ದಾರೆ ಅಂತ. ತುಂಬಾನೇ ಎಲ್ಲರೂ ತುಂಬಾ ಚೆನ್ನಾಗಿದ್ದಾರೆ. ಆದ್ರೆ ಸ್ವಲ್ಪ ಬೇಜಾರಾಗಿತ್ತು, ಅದಕ್ಕೆ ಹಬ್ಬನ ಈ ಸಲ ಮಾಡ್ಲಿಲ್ಲ ಅಷ್ಟೇನೆ. ಅಂದ್ರೆ ಪೂಜೆ ಎಲ್ಲ ನಾನು ಕಂಪ್ನಿಗೆ ಹೋಗ್ಬಿಟ್ಟು ಒಂದು 4 ಮೊಳ ಹೂವು ತಗೊಂಡೋಗ್ಬಿಟ್ಟು ಸಿಂಪಲ್ ಆಗಿ ಪೂಜೆ ಎಲ್ಲ ಮಾಡ್ಬಿಟ್ಟು ಫೋಟೋಗೆ ಬಂದೆ. ದೀಪಾವಳಿಗೆ ಖಂಡಿತವಾಗ್ಲೂ ಮಾಡ್ತೀವಿ. ಇದು ರಥ ಅಂದ್ರೆ ನಾವು ಗಾಡಿ ಯಾವುದೇ ಆಗ್ಲಿ, ಸೈಕಲ್ ಆಗ್ಲಿ, ಗಾಡಿ ಆಗ್ಲಿ, ಕಾರ್ ಆಗ್ಲಿ, ಎಲ್ಲದಕ್ಕೂ ಪೂಜೆ ಮಾಡ್ಲೇಬೇಕಲ್ವಾ. ನಾವು ಅದನ್ನ ಎಷ್ಟ್ ಚೆನ್ನಾಗಿ ನೋಡ್ಕೋತೀವೋ ಅದು ಅಷ್ಟೇ ಸೇಫ್ಟಿಯಾಗಿ ನಮ್ಮನ್ನ ಕರ್ಕೊಂಡೋಗಿ ಕರ್ಕೊಂಬರುತ್ತೆ ಅನ್ನೋದನ್ನ ನಾನ್ ನಂಬ್ತೀನಿ. ಹಂಗಾಗಿ ದೀಪಾವಳಿಗೆ ಮಾಡೋಣ ಅಂತ ಅನ್ಕೊಂಡಿದೀವಿ. ಇವಾಗ ಮಿಕ್ಸ್ ಮಾಡೋಣ ಅಂತ ಅಂದ್ಬಿಟ್ಟು. ಮಕ್ಳೆಲ್ಲ ಚೆನ್ನಾಗಿದ್ದಾರೆ. ಇದು ಇನ್ನ 1 ವೀಕ್ ರಜಾ ಇರುತ್ತೆ. ಫೋನ್ ಅಂತೂ ನನ್ನ ಕೈಗೆ ಸಿಗ್ತಾನೆ ಇಲ್ಲ, ರಿಪ್ಲೈ ಮಾಡಕ್ ಆಗಿಲ್ಲ. ನೋಡ್ದೆ ನಾನು ಮಕ್ಳು ಹೆಂಗಿದ್ದಾರೆ, ಅಜ್ಜಿ ಹೆಂಗಿದ್ದಾರೆ ಎಲ್ಲ ಕೇಳಿದ್ದೀರ, ಎಲ್ಲರೂ ಚೆನ್ನಾಗಿದ್ದಾರೆ. ಹಬ್ಬದ ಕ್ಲೀನಿಂಗು ಅಂತ ಏನೂ ಇಲ್ಲ, ಸಿಂಪಲ್ ಆಗಿ ಪ್ರತಿದಿನನೂ ಮಾಡ್ಕೊಳ್ತಾ ಇದ್ದೀನಿ. ನಾನು ಟೈಮ್ ಟೇಬಲ್ ಹಾಕೊಂಡ್ಬಿಟ್ಟಿದ್ದೀನಿ, ಅದನ್ನು ಕೂಡ ನಿಮ್ ಜೊತೆ ಶೇರ್ ಮಾಡ್ತೀನಿ ಬೇಕಾದ್ರೆ. ಒಂದೊಂದ್ ದಿನ ಒಂದೊಂದ್ ಕೆಲಸ ಅಂತ ಅಂದ್ಬಿಟ್ಟು ಮಾಡ್ಕೊಂಡಿದ್ದೀನಿ. ಹಂಗಾಗಿ ತುಂಬಾ ಈಸಿಯಾಗಿ ನಡ್ಕೊಂಡು ಹೋಗ್ತಾ ಇದೆ, ಎಲ್ಲಾನು ಕೂಡ ಚೆನ್ನಾಗಿದೆ. ಇವಾಗ ಹಾಟ್ ಬಾಕ್ಸ್ಗೆ ಹಾಕಿ ಪ್ಯಾಕ್ ಮಾಡೋಣ ಅಂತ ಅಂದ್ಬಿಟ್ಟು ಮನೆಯವ್ರಿಗೆ ಪ್ಯಾಕ್ ಮಾಡ್ತಾ ಇದ್ದೀನಿ. ಏನಪ್ಪ ಇಷ್ಟೊಂದು ಹಾಕ್ತಾ ಇದಾರೆ ಅನ್ಕೊಂಡ್ರಾ? ತಿಂತ ತಗೊಂಡೋಗಿರ್ತಾರೆ, ಅಲ್ಲಿ ಯಾರಾದ್ರೂ ಕಸ್ಟಮರು ಅವರು ಇವರು ಮಾತಾಡ್ಸ್ಕೊಂಡು ಮನೆಯವ್ರನ್ನ ಬಂದ್ರೆ ಒಬ್ರೇ ತಿನ್ನಕ್ಕಾಗಲ್ಲ ಅಲ್ವಾ, ಹಂಗಾಗಿ ಇನ್ನೊಬ್ರಿಗೆ ಅಂತ ಅಂದ್ಬಿಟ್ಟು ಎಕ್ಸ್ಟ್ರಾ ಹಾಕಿರ್ತೀನಿ ಯಾವಾಗ್ಲೂನು ಟಿಫನ್ನ. ಇವಾಗ ಮಧ್ಯಾಹ್ನಕ್ಕೆ ಕೂಟ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಅದಕ್ಕೇನೆ ಕುಂಬಳಕಾಯಿ ಅಮ್ಮನ ಮನೆಗೆ ಹೋಗಿ ರೇಷನ್ ಅಕ್ಕಿ ತಗೊಂಬರ್ಬೇಕು. ಇದು ಮಧ್ಯಾಹ್ನಕ್ಕೆ ಹೇಳಿದ್ನಲ್ಲ ನಿಮ್ಗೆ, ಅದ್ರ ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂತ ಅದನ್ನ ಎತ್ತಿಟ್ಕೊಂಡಿದ್ದೀನಿ. ಇವೆರಡೂನು ಕುಂಬಳಕಾಯಿ ಬೀಜ, ಸೌತೆಕಾಯಿ ಬೀಜ ಎಲ್ಲ ಹುರಿದಿಟ್ಕೋಬೇಕು. Thank you for watching.